ಯಾವ ರಾಜಮನೆತನದ ಶಾಸನಗಳು ಓಂ ನಮಃ ಶಿವಾಯ ಎಂಬ ಉಕ್ತಿಯೊಂದಿಗೆ ಪ್ರಾರಂಭವಾಗುತ್ತದೆ? Time start now. ಕನಕದಾಸರ ಯಾವ ಕೃತಿಯನ್ನು ಕೃಷ್ಣ ಚರಿತೆ ಎಂದು ಸಹ ಕರೆಯುತ್ತಾರೆ? Time start now. Jeevadhwani ಇದು ಯಾರ ಕವನ ಸಂಕಲನ? Time start now. ಐಸೋಬಾತ್ ಎಂದರೇನು? Time start now. ದಕ್ಷಿಣ ಭಾರತದಿಂದ ಆಯ್ಕೆಯಾದ ಮೊದಲ ಪ್ರಧಾನಿ ಯಾರು? Time start now. ಯಾವ ವರ್ಷದಲ್ಲಿ ಭಾರತದಲ್ಲಿ ಸ್ವಯಂ ಆಡಳಿತ ಚಳುವಳಿ ಜರುಗಿತು? Time start now. ಇದು ಪಿ ಎಸ್ ಐ ಎರಡು ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಯಾಗಿದೆ. ಒಂದು ಆಮ್ಲೀಯ ದ್ರಾವಣದ ಪಿ ಎಚ್ ಮೌಲ್ಯ ಎಷ್ಟು? Time start now. Video ಇಷ್ಟ ಆದಲ್ಲಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.